ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಸ್ಪಷ್ಟನೆ ಆದ್ರೆ ಕೊಟ್ಟಿದ್ದಾರೆ. ಯಾಕಂದ್ರೆ ಇಷ್ಟು ದಿನದಿಂದ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಾನೆ ಇದ್ವಿ. ಈಗ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ, ಡಿಸೆಂಬರ್ ತಿಂಗಳಲ್ಲಿ ನಿಮ್ಗೆ ಹಣ ಆದ್ರೆ ಬರಲ್ಲಂತೆ. ಯಾವಾಗ ಬರುತ್ತೆ, ಅವ್ರು ಏನೊಂದು ಮಾಹಿತಿ ಕೊಟ್ಟಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಎಲ್ಲರೂ ಚಾನಲ್ ಅನ್ನ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ವಿಡಿಯೋಗೊಂದು ಲೈಕ್ ಆದ್ರೆ ಕೊಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕ್ ಇಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದ್ರೆ ಸಿಗ್ತಿರುತ್ತೆ. ಪ್ರತಿಯೊಬ್ರು ಸಬ್ಸ್ಕ್ರೈಬ್ ಲೈಕ್ ಮಾಡ್ಕೊಂಡೇ ವಿಡಿಯೋನ ನೋಡಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿದಿರೋ ಎಲ್ಲರಿಗೂ ನನ್ನ ಒಂದು ಹೃದಯ ಪೂರ್ವಕ ಧನ್ಯವಾದಗಳು. ನೋಡಿ, ಈಗ ನಾನು ಡೈರೆಕ್ಟ್ ಟಾಪಿಕ್ಗೆ ಬರ್ತೀನಿ. ಈಗ ಕೊಟ್ಟಿರುವಂತಹ ಮಾಹಿತಿ ಏನಂದ್ರೆ, ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಏನ್ ಸರ್ ಇದು ಗೃಹಲಕ್ಷ್ಮಿ ಯೋಜನೆಯ ಹಣ ಆದ್ರೆ ಇದುವರೆಗೂ ಬಂದಿಲ್ಲ ಅಂತ ಸಿ ಎಂ ಸಿದ್ದರಾಮಯ್ಯ ಅವರನ್ನ ಕ್ವಶನ್ ಮಾಡಿದಾಗ, ಇಲ್ಲಿ ನ್ಯೂಸ್ ಚಾನಲ್ಸ್ ಅಲ್ಲೆಲ್ಲ ಅವ್ರು ಏನ್ ಮಾಡ್ತಿದಾರೆ ಅಂದ್ರೆ, ರಿಪೋರ್ಟರ್ಸ್ ಎಲ್ಲ ಅವರೊಂದು ಕ್ವಶನ್ ಮಾಡಿದಾಗ ಅವ್ರು ಏನ್ ಹೇಳ್ತಿದಾರೆ ಅಂದ್ರೆ, ಈ ಸರಿ ಲೇಟ್ ಆಗಿದೆ, ನಾವು ಹಣ ಆದ್ರೆ ಬಿಡುಗಡೆ ಮಾಡಿದೀವಿ, ಆದರೆ ಈಗ ಗೊಂದಲಗಳಿರುವಂತಹ ಕಾರಣಗಳಿಂದ ಕೆಲವರಿಗೆ ಒಂದನೇ ಕಂತು ಬಂದಿಲ್ಲ, ಎರಡನೇ ಕಂತು ಬಂದಿಲ್ಲ, ಮೂರನೇ ಕಂತು ಬಂದಿಲ್ಲ. ಅದ್ರ ಬಗ್ಗೆ ನಾವೊಂದು ಕ್ಯಾಂಪ್ ಆದ್ರೆ ನಡೆಸ್ತಿದೀವಿ. ಈಗ ಕ್ಯಾಂಪ್ ಅಲ್ಲಿ ಎಲ್ಲರದು ಅರ್ಜಿಗಳಾದ್ರೆ ರೆಡಿ ಮಾಡ್ತೀವಿ, ಯಾರ್ಯಾರ್ದು ಏನೇನು ಸಮಸ್ಯೆ ಆಗಿದೆ ಎಲ್ಲ ಸಮಸ್ಯೆಗಳು ಅವ್ರದ್ದೆಲ್ಲ ಸಮಸ್ಯೆಗಳೆಲ್ಲ ಸಾಲ್ವ್ ಆದ್ಮೇಲೆ ನಾವೇನ್ ಮಾಡ್ತೀವಿ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಆದ್ರೆ ಎಲ್ಲರಿಗೂ ಜಮಾ ಆಗುತ್ತೆ. ಈಗ ನಿಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಕೂಡ ಏನ್ ನಡೀತಿದೆ ಅಂದ್ರೆ ಕ್ಯಾಂಪ್ ಆದ್ರೆ ನಡೀತಿದೆ. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಇವತ್ತು ಲಾಸ್ಟ್ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಕ್ಯಾಂಪ್ ಆದ್ರೆ ಇವತ್ತು ಲಾಸ್ಟ್ ನಡೀತಿರೋದು. ಇಲ್ಲಿ ಏನಾಗ್ತಿದೆ ಅಂದ್ರೆ, ಗೃಹಲಕ್ಷ್ಮಿ ಕ್ಯಾಂಪ್ ಇವತ್ತು ಲಾಸ್ಟ್ ನಡೀತಿರುವಂತಹ ಕಾರಣದಿಂದ ಎಲ್ಲರ ಅರ್ಜಿಗಳ ಪ್ರಾಬ್ಲಮ್ಸ್ ಸಾಲ್ವ್ ಆದ್ಮೇಲೆ ನಿಮ್ಗೆ ನಾಳೆಯಿಂದ ಹಂತ ಹಂತವಾಗಿ ಜಮಾ ಮಾಡ್ತಾರೆ. ಎಂಡ್ ಡೇಟ್ ಯಾವಾಗ ಕೊಟ್ಟಿದ್ದಾರೆ ಅಂದ್ರೆ, ನಿಮ್ಗೆ ಜನವರಿ ಹತ್ತನೇ ತಾರೀಕು ಒಳಗಡೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಆದ್ರೆ ಜಮಾ ಮಾಡ್ತಾರಂತೆ. ಅಂದ್ರೆ ನೀವು ಡಿಸೆಂಬರ್ ಮೂವತ್ತೊಂದು ಒಳಗಡೆ ಬರುತ್ತಂತ ಹೋಪ್ಸ್ ಇಟ್ಕೊಳಕ್ ಹೋಗ್ಬೇಡಿ. ಇದು ಸಿ ಎಂ ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತಹ ಸ್ಪಷ್ಟನೆ. ನಿಮಗೆ ಏನಾಗ್ತಿದೆ ಅಂದ್ರೆ, ಹಣ ಬಂದ್ಬಿಟ್ಟು ಯಾವಾಗ ಜಮಾ ಆಗ್ತಿದೆ ಅಂದ್ರೆ ಜನವರಿ ಹತ್ತನೇ ತಾರೀಕು ಒಳಗಡೆ ನಾಲ್ಕನೇ ಕಂತಿನ ಹಣ ಆದ್ರೆ ಜಮಾ ಆಗ್ತಿದೆ. ಓಕೆನಾ? ಹಾಗಾದ್ರೆ ನೀವು ಐದನೇ ಕಂತು ಬಗ್ಗೆ ಕೇಳ್ಬೋದು. ಐದನೇ ಕಂತು ಬಗ್ಗೆ ಮತ್ತೆ ಥಿಂಕ್ ಮಾಡೋಣ, ಯಾಕಂದ್ರೆ ಅದು ಹದಿನೈದರಿಂದ ಇಪ್ಪತ್ತನೇ ತಾರೀಕು ಒಳಗಡೆ ಜಮಾ ಮಾಡ್ತಾರಂದಿದ್ದಾರೆ. ಜನವರಿಯಲ್ಲೂ ಜಮಾ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಈಗ ಐದನೇ ಕಂತು ಬಗ್ಗೆ ನಮ್ಗೆ ಬೇಡ, ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ನೋಡೋಣ. ಈಗ ನಾಲ್ಕನೇ ಕಂತಿನ ಹಣಗೋಸ್ಕರ ನೀವು ಜನವರಿ ಹತ್ತನೇ ತಾರೀಕುವರೆಗೂ ವೇಟ್ ಮಾಡ್ಬೇಕಾಗುತ್ತೆ. ಪೆಂಡಿಂಗ್ ಹಣ ಯಾರ್ದಿದೆಯೋ ಅವರು ಕೂಡ ಜನವರಿ ಹತ್ತನೇ ತಾರೀಕುವರೆಗೂ ವೇಟ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಿಮ್ಮ ಅರ್ಜಿಗಳ ಪ್ರಾಬ್ಲಮ್ ಸಾಲ್ವ್ ಆಗೋದೇ ಇವತ್ತು ಲಾಸ್ಟ್ ಡೇಟ್ ಇದೆ. ಇವತ್ತವರೆಗೂ ನಿಮ್ಮ ಒಂದು ಅರ್ಜಿಗಳು ಏನೇನಾಗಿದೆ, ನಿಮ್ಮ ಒಂದು ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡ್ತಿದ್ದಾರೆ. ಅಂದ್ರೆ ಎರಡೇ ದಿನದಲ್ಲಿ ನಿಮ್ಗೆ ಹಣ ಆದ್ರೆ ಜಮಾ ಮಾಡಕ್ ಆಗಲ್ಲ ನಿಮ್ಮ ಅರ್ಜಿಗಳು ರೆಡಿ ಆದ್ಮೇಲೆ. ಅದರಿಂದ ನಿಮಗೆ ಪೆಂಡಿಂಗ್ ಹಣ ಕೂಡ ಜನವರಿ ಹತ್ತನೇ ತಾರೀಕು ಒಳಗಡೆ ಆದ್ರೆ ಹಣ ಜಮಾ ಆಗುತ್ತೆ. ನಾಲ್ಕನೇ ಕಂತು ಅಷ್ಟೇ, ಪೆಂಡಿಂಗ್ ಹಣ ಕೂಡ ಅಷ್ಟೇ. ಇವೆರಡೂ ಹಣನೂ ನಿಮ್ಗೆ ಜನವರಿ ಹತ್ತನೇ ತಾರೀಕು ಒಳಗಡೆ ಜಮಾ ಆಗುತ್ತಂತ ಈಗಾಗಲೇ ಒಂದು ಸ್ಪಷ್ಟನೆ ಆದ್ರೆ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ, ಅನ್ನಭಾಗ್ಯ ಯೋಜನೆ ಬಗ್ಗೆ ಬೇರೆ ಏನೇ ಡೌಟ್ಸ್ ಇರಲಿ, ಪ್ರತಿಯೊಬ್ಬರು ವಿಡಿಯೋ ಲೈಕ್ ಮಾಡ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಆದ್ರೆ.